ಆ್ಯಂಡ್ ಒಂಥರ ಕುಟುಂಬ ಚೆನ್ನಾಗಿದೆ actually.
Ma'am, say hi. Big thanks, ma'am.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನ. ತಿಳಿ ನೀರ ತೆರ ಮನದ ಕತ್ತಳಲ್ಲ ನನ್ನೆ ಬೇಸತ್ತು ನಾಕು ತೀರಲು ಕತ್ತತ್ತಿ ಮುತ್ತಿಕ್ಕುವಳಲು ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು.
Ma'am, say just hi. Hi. ಹಾಂ, thanks ರೀ ಮೇಡಮ್. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಇವತ್ತು ನಾವು ಬಂದ ನೋಡ್ರಿಪ್ಪ ಜಯನಗರಕ್ಕೆ. ಸೊ ಈ ವ್ಲಾಗ್ ಅದಕ್ಕೆ ಸ್ಟಾರ್ಟ್ ಮಾಡೇನಪ್ಪ ಅಂದ್ರೆ, ನಾವೊಂದು ಶೋರೂಮ್ ಓಪ್ನಿಂಗಿಗೆ ಕೆಲ್ಸಕ್ಕೆ ಹೊಂಟೀನಿ ಕೇಟ್ರಿಂಗ್ ಬಾಯ್ ಆಗಿ. ಬೆಳಗ್ಗೆನೂ ಐತಿ, ಮಧ್ಯಾಹ್ನ ಐತಿ, ರಾತ್ರಿನೂ ಐತಿ, ಮೂರು ಹೊತ್ತು ಬಡಿಸ್ಬೇಕಂತ ಅಡುಗೆನ. ಅಂದ್ರೆ ನಾ ಕೇಟ್ರಿಂಗ್ ಬಾಯ್ ಅಂದ್ರೆ ಅರ್ಥ ಆಗತ್ತೆ ಅಂತ ಅನ್ಕೊಂಡು ನಾ ಇಲ್ಲಿ ಬಂದಾಗಿಂತ ಇದು ಹೋಗೋದು ನಾಲ್ಕನೇ ಸಲ ಅಂತ ಅಂತ ಕಾಣ್ತದೀವಿ ಬೆಂಗಳೂರಿಗೆ ಬಂದಾಗಿಂತ. ಸೊ ಹಂಗಾಗಿ ಇವತ್ತು ಕೆಲ್ಸಕ್ಕೆ ಬಂದಾನೆ. ಇವತ್ತು ಕ್ಲಾಸ್ ಇದ್ದಿದ್ದಿಲ್ಲ, ಸೂಟಿ ಇತ್ತು. ಹಂಗಾಗಿ ಹೋದ್ರಾತು, ಅಟ್ಲೀಸ್ಟ್ ಒಂದು ಸ್ವಲ್ಪ ಮತ್ತು ರೊಕ್ಕ ಎದಕ್ಕಾರ ಅಕ್ಕ ಒಂದು ಅಂತ ಅನ್ನೋ ಕಾರಣಕ್ಕೆ ಕೆಲ್ಸಕ್ಕೆ ಬಂದಾನೆ. ಆ್ಯಂಡ್ ಇದು ಯಾವ ಏರಿಯಾಪ್ಪ ಅಂತಂದ್ರೆ ಜಯನಗರ. ವ್ಲಾಗ್ ಅದು ಸ್ಟಾರ್ಟ್ ಮಾಡ್ಯನಪ್ಪ ಅಂತಂದ್ರೆ, ಅದು ಶೋರೂಮ್ ಓಪ್ನಿಂಗ್ ಆಗಿರೋದ್ರಿಂದ ಅಲ್ಲಿ ಯಾರಾದರೂ ಮೂವಿ ಸ್ಟಾರ್ಸ್, ಮೂವಿ ಒಳಗೆ ಆ್ಯಕ್ಟ್ ಮಾಡ್ದಾರ, ಸೆಲೆಬ್ರಿಟೀಸ್ ಯಾರಾದರೂ ಬಂದ್ರಪ್ಪ ಅಂತಂದ್ರೆ ತೋರಿಸ್ತಾನಂತೆ. ಅದಕ್ಕಾಗಿ ಈ ವ್ಲಾಗ್ ಸ್ಟಾರ್ಟ್ ಮಾಡೇನಿ. ಯಾರು ಸೆಲೆಬ್ರಿಟೀಸ್ ಇರ್ಲಿಲ್ಲಪ್ಪ ಅಂತಂತಂದ್ರೆ ವ್ಲಾಗ್ ಏನು ಶೇರ್ ಮಾಡ್ಕೊಳಂಗಿಲ್ಲ. I don't know ಯಾರು ಬರ್ತಾರಂತ ಅಂತೇಳಿ. ಸೊ ಹಂಗಾಗಿ ಈಗ ಹೊಂಟತ್ ನೋಡ್ರಿಪ್ಪ. ನಾ ಇದ್ದಿದ್ದು ಎಲ್ಲಿಪ್ಪ ಅಂದ್ರೆ ಜಯನಗರ ಥರ್ಡ್ ಬ್ಲಾಕ್ನಾಗ ಜಯನಗರ. ಸೊ ನೇಚರ್ ಹೆಂಗೈತೆ ಅಂತೇಳಿ ಒಂದು ವ್ಯೂ ತೋರಿಸ್ತಾನಂತ. ಯಾಕೆ ಭಾಳ ಮಂದಿ ಅಂತಿರ್ತಾರ, ಜಯನಗರದಾಗ ಭಾಳಷ್ಟು ಗಿಡ ಮರ ಭಾಳ ಅದಾವ, ಗ್ರೀನ್ರಿ ವ್ಯೂ ಭಾರಿ ಐತೆ ಅಂತೇಳಿ. ಸೊ ಒಂದು ಸೆಕೆಂಡ್ ತೋರಿಸ್ತಾನಂತೆ. ಸೊ ಸಿ, ಎಷ್ಟು ಮಸ್ತ್ ಕಾಣತ್ತೆ ನೋಡ್ರಿ. ಆ್ಯಂಡ್ ಸೀದಾ ಹೋಗ್ಬೇಕು ನಾನಿನ್ನು. ಅವ್ರು ನಂಗೆ ಲೊಕೇಶನ್ ನಾ ಕಳಿಸಿರ್ತಾರೆ, ಅದನ್ನ ನೋಡ್ಕೊಂತ ನೋಡ್ಕೊಂತ ಹೊಂಟನಿ. ಪೂರ್ತಿ ಮುಂದೈತ್ರಿ.
ಸೊ ನಾ ಫಂಕ್ಷನಿಗೆ ಬಂದಿದ್ದು ಯಾರಪ್ಪ ಅಂದ್ರೆ ಅವರೊಬ್ಬರು ಸೀರಿಯಲ್ ಆ್ಯಕ್ಟರ್ ಮತ್ತು ಹೊಳ್ಳಿ ಒಂದಿಷ್ಟು ಮೂವಿ ಒಳಗೂ ಮಾಡ್ಯಾರ. ನಾ ಅವ್ರನ್ನ ಭಾಳಷ್ಟು ಮೂವಿ ಒಳಗೆ ನೋಡೇನಿ. ಅವ್ರನ್ನ ಸಾಧ್ಯ ಆದ್ರೆ ಮಾತಾಡಿಸ್ತಾನಂತ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ. ಸೊ ಖುಷಿ ಆಗತ್ತೈತೆ ಅವ್ರನ್ನ ನೋಡಿ.
ಕಾಮೇಶ್ವರೋ ವೈ ಈಷ್ಟವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ.
ಇದನ್ನೆಲ್ಲ ಇಡ್ಬೇಕು ಮರ, ಇಲ್ಲಿ ಕಳ್ಸಿದ್ರ ಮ್ಯಾಲ ಇದನ್ನೆಲ್ಲ ಇಡ್ಬೇಕಂತ ಗೊತ್ತಿಲ್ಲ. ಇಲ್ಲಿನ ಇಲ್ಲಿ ಯಾರಿಲ್ಲ, ಎಲ್ಲಿಡ್ಲಿ? ಇವತ್ತು ಫಂಕ್ಷನ್ಗೆ ಯಾರು ಬರ್ತಾರಲ್ಲ ಆ್ಯಕ್ಟರ್ಸ್ಗಳೆಲ್ಲ, ಅವ್ರು ಕೂಡ ಗಿಫ್ಟ್ ಅದು. ಆಗಲ್ ರೇಖಾ ಮೇಡಮ್ ಇವನ್ನೆಲ್ಲ ಹೊನ್ಸಾಕತ್ತಿದ್ರು. ಇದು ಇವತ್ತಿನ ನಾಷ್ಟ ನೋಡ್ರಿಪ್ಪ. ನೋಡ್ರಿ, ಇದನ್ನ ಎಷ್ಟು ಚಂದ ಮಾಡಿದೆ, ಇದ್ರೊಳಗೆ ಇಡಾಕಂತ ಅಂತ ಹೇಳಿ.
ಆ ಇಬ್ಬರು ಗೆಳತಿಯರು ಬೆಂಗಳೂರಿನ ಪ್ರತಿಷ್ಠಿತ NMKRV ಕಾಲೇಜಲ್ಲಿ ಓದ್ದವರು, ಸ್ಕೂಲ್ ಮೇಟ್ಸು. ಯಾರಿಗೂ ಗೊತ್ತಿಲ್ಲ, ನಿಮ್ಗಷ್ಟೇ ಗೊತ್ತು. ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಿಮಗಷ್ಟೇ ಗೊತ್ತು.
That is really good.
Okay.
So many things Prakash is handling. She said, "Ah, I tell Prakash." But she's one person, she will say yes, and then again she will not look back. She says yes, she says yes.
Okay. Pushpa ಸ್ವಾಮಿ ಅವರಿಗೆ ಒಂದು ಗೌರವವನ್ನ ನೀಡ್ತಿದ್ದಾರೆ ರೇಖಾ ಮೇಡಮ್. Thank you Pushpamma, ನೀವು ಬಂದಿದ್ದು ಖುಷಿ ಆಯಿತು.
ಸೊ ಇದು ಏನೇನೈತಪ್ಪ ಅಂತಂದ್ರೆ ಚೋಳೆ, ಹಾಂ, kulcha. I don't know bro, Karan, I don't know. Kulcha, chole and ಇದೇನಪ್ಪ ಅಂತಂತಂದ್ರೆ, ಹಾಂ, ರಾಬಡಿ. ಅದ್ರಾಗ ಒಂದೊಂದು ಜಾಮೂನ್ ಸಣ್ಣ ಸಣ್ಣ ಅದಾವ. ಆ್ಯಂಡ್ ಇದು ಏನೈತೆ ಅಣ್ಣ? ಇದೇನು? ಪನ್ನೀರ್ ಪಕೋಡ. ಸೊ ಆಮ್ಯಾಗ ಇನ್ನೊಂದು ಐಟಮ್ ಐತಿ, ಅದನ್ನ ಆಮೇಲೆ ನಿಮಗೆ ಮತ್ತೆ ತೋರಿಸ್ತಾನಂತ. ಸೊ ಇನ್ನೂ ಕೆಲಸ ಐತಿ. ಸೊ ಈಗ ಊಟ ಮಾಡತ್ತಾನೆ, ಇನ್ನೊಂದು ಐಟಮ್ ತೋರಿಸ್ತಾನಂತಂತಾನಲ್ಲ. ಇದು ಸ್ಯಾಂಡ್ವಿಚ್. ನಾನು ಫಸ್ಟ್ ಟೈಮ್ ಸ್ಯಾಂಡ್ವಿಚ್ ತಿನ್ನಕತ್ತಿದ್ದು. ಕೆಲಸ ಮಾಡಿ ಮಾಡಿ ಊಟ ಮಾಡ್ಬೇಕಂದ್ರೆ ಮೈ ಗಾಡ್. ಆಮೇಲೆ ಮತ್ತೆ ಸಿಗ್ತಾನಂತ. ಆಗಿರ್ಲಿ. ದೋಸಾ ಕೂಡ ಐತಿ.
A few minutes later.
So ಇನ್ನೂ ಕೆಲಸ ಐತ್ರಿಪ್ಪ. ಫೋನ್ನಾಗ ಕರೆನ್ಸಿ ಇದ್ದಿದ್ದಿಲ್ಲ. ಇಲ್ಲೊಬ್ರು ಕಡೆ ಹಾಟ್ಸ್ಪಾಟ್ ಇಸ್ಕೊಂಡು ಫೋನ್ ಓಪನ್ ಮಾಡಿದೆ, ವಾಟ್ಸಪ್ ಚೆಕ್ ಮಾಡಿದೆ and I got to know that S L. Bhyrappa ಅವ್ರು ಇವತ್ತು ಇದಾಗ್ಯಾರ ಅಂತಂತೇಳಿ. ಕನ್ನಡದ ಖ್ಯಾತ ಲೇಖಕರು ಎಸ್.ಎಲ್. ಭೈರಪ್ಪ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿದಾರ ಅಂತಂತೇಳಿ. ಸೊ ಭಾಳ ಕೆಟ್ಟ ಅನ್ಸಾಕತ್ತೈತಿ. ನಾ ಏನಾದರೂ ಕೆಲ್ಸಕ್ಕೆ ಬರಲಿಲ್ಲಪ್ಪ ಹಂಗೆ ಗ್ಯಾರಂಟಿ ಹೋಗಿದ್ದೆ ಅಲ್ಲಿ ಅವ್ರ ಅಂತಿಮ ನಮನಕ್ಕೆ. ಇದನ್ನ ಯಾಕೋ ಹೇಳ್ಬೇಕಂತ ಅನ್ನಿಸ್ತು. ಎಂತೆಂಥ ಮಹಾನ್ ಕಾದಂಬರಿಗಳನ್ನು ಅವ್ರು ನಮ್ಮ ಕನ್ನಡಕ್ಕೆ ಕೊಟ್ಟಾರ. ಸೊ ನಾ ರೀಸೆಂಟ್ಲಿ ಅವ್ರ ಪ್ರೊಫೈಲ್ ಚೆಕ್ ಮಾಡಿದ್ದೆ, ಅವ್ರಿಗೆ ಎಷ್ಟು ವಯಸ್ಸೈತಿ ಏನು ಅಂತ ಅಂತೆಲ್ಲ ಚೆಕ್ ಮಾಡಿದ್ದೆ. ನಾ ರೀಸೆಂಟ್ಲಿ ನಾ ಅವ್ರ ಬಗ್ಗೆ ಸ್ಟಡಿ ಮಾಡಿದ್ದೆ, ಅವ್ರು ಎಷ್ಟು ಕಾದಂಬರಿ ಬರ್ದಾರ, ಸರಸ್ವತಿ ಸನ್ಮಾನ್ ಪ್ರಶಸ್ತಿ ಸಿಕ್ಕತಿ ಅವ್ರಿಗೆ, ಮತ್ತೊಳ್ಳೆ ವೀರಪ್ಪ ಮೊಯ್ಲಿ ಅವರಿಗೆ, ಅದ್ರ ಬಗ್ಗೆ ಎಲ್ಲ ನಾನು ಸ್ಟಡಿ ಮಾಡಿದ್ದೆ. ಸೊ ಇವತ್ತು ಅವ್ರು ಇಲ್ಲ ಅಂತ ಅನ್ನಕ ಎಷ್ಟು ಕೆಟ್ಟ ಅನ್ಸಾಕತ್ತಪ್ಪ ಅಂತಂದ್ರೆ, ಓ ಗಾಡ್, ಮೈ ಜುಮ್ ಅಂದ್ಬಿಡ್ತು ಮಕ್ಕಳೇ ಆ ಸುದ್ದಿ ಕೇಳಿ. ಇನ್ನೂ ಶಿವರಾಗತ್ತ ನಾನು. ಇದು ಜಸ್ಟ್ ನಿಮ್ಗೆ ಹೇಳ್ಬೇಕಂತ ಅಂತೇಳಿ ಅಂತ ಅನಿಸ್ತು. ಈಗ ನಾ ಏನಾದರೂ ಜಲ್ದಿ ಕೆಲಸ ಬಿಟ್ಟಿತ್ತಪ್ಪ ಹಂಗೆ ಗ್ಯಾರಂಟಿ ಹೊಕ್ಕಿದ್ದೆ ನಾನಲ್ಲೇ. ರಾತ್ರಿ 9ಕ್ಕೆ ಬರ್ತೈತೆ ಕೆಲಸ. ನಾಳೆ ತನಕ ಏನಾದರೂ ಅವ್ರ ಶರೀರ, ಅವ್ರ ಪಾರ್ಥಿವ ಶರೀರ ಇತ್ತಪ್ಪ ನಾಳೆ ಗ್ಯಾರಂಟಿ ಹೋಗ್ತಾನಂತ. ಮೈ ಗಾಡ್, ನಾ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿರಿಪ್ಪ. ಯಾಕಂದ್ರೆ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಯಾವಾಗಲೂ ಯಾವಾಗಲೂ ಅವ್ರಿಗೆ ಸಿಗಬೇಕಾಗಿತ್ತು.
ನಾನೆಂಗ.
ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸು.
ಶೋಕೇಸಿಗೆ ಅಂತೇಳಿ ಇಟ್ಟಿದ್ದಿದ್ದು ಫ್ಲವರ್. ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಏನು ಇಟ್ಟಾರ ಅಂತಂತಂತೇಳಿ ಗೋಧಿ ಗೋಧಿ ತೆನೆ ಇಟ್ಟಾರ. ಬಹುಶಃ ಅವ್ರು ಗೋಧಿನೂ ಕೂಡ ಒಂದು ಶೋಪೀಸ್ ಅಂತೇಳಿ ಅನ್ಕೊಂಡಾರ ಏನೋ. ಫ್ಲವರ್ ಏನ್ ಮಾಡ್ಯಾರಲ್ಲ. ನಾ ಗೋಧಿ ನೋಡಿ ನಮ್ಮಕ್ಳು ಶಾಕ್ ಅದ, ಗೋಧಿ ತೆನಿ ಅದಕ್ಕೆ ಇಟ್ಟಾರ ಅಂತಂತೇಳಿ. ಅದು ಚಂದ ಕಾಣ್ತದ ಅಂತೇಳಿ ಗೋಧಿ ತೆನಿ ಇಟ್ಟಾರ ಅವ್ರು.
ಕಲಿ ಮನವಾಕತ್ತ ನನ್ನಾಕಿಯ ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ.
ಚೈತ್ರ ಮೇಡಮ್ ಅವ್ರು ಹೊಂಟ್ರ ನೋಡ್ರಿಪ್ಪ. Ma'am, says just hi. Hi. ಹಾಂ, ಹಾಯ್. ಹಾಂ, ಯೂಟ್ಯೂಬ್ ಚಾನಲ್ ಇದೆ. Thanks ರೀ ಮೇಡಮ್. ನಾ ಆ್ಯಕ್ಚುಲಿ ಹುಬ್ಬಳ್ಳಿ ಅವ್ರಿ ಮ್ಯಾಮ್. ಹೌದ್ರಿ, ನಾ ಇಲ್ಲಿ ಕೆಲ್ಸಕ್ಕೆ ಬಂದೇನಿ ರೀ. ಇದು ನಮ್ದಲ್ರಿ ಮ್ಯಾಮ್. ಹಾಂ ರೀ, ಬಿಗ್ thanks ರೀ ಮ್ಯಾಮ್.
ನೀರ ತೆರ ಮನದ ಕತ್ತಳಲ್ಲ ನನ್ನೆ. ಬೇಸತ್ತು ನಾಕು ತೀರಲು ಕತ್ತತ್ತಿ ಮುತ್ತಿಕ್ಕುವಳಲು.
ಅಣ್ಣ, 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 ಚೈತ್ರ ಮೇಡಮ್ ಅದಾರಲ್ಲ, ಅವ್ರು ಹೇಳಿದ್ರೆ ದೋಸೆ ಮಸ್ತ್ ಆಗೈತೆ ಅಂತೇಳಿ. Chaitra madam.
A few minutes later.
ಕೆಲಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿದರೆ ಮೈದೋಳವಿ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು. ನಾನೆಂಗ ಮಾಡಲಿ ಮನದನ್ನೇ ಬಣ್ಣನೆಯ ಪ್ರೀತಿಯ ಮುಸುಕಲಿ.
ಮಾಲತಿ ಮೇಡಮ್, ಮಾಲತಿ ಸರ್ದೇಶ್ ಪಾಂಡೆ ಇವ್ರು ನಮ್ಮ ಹುಬ್ಬಳ್ಳಿ ಯಾರು ನೋಡ್ರಿಪ್ಪ. ತಡ್ರಿ, ಇಲ್ಲಿ ಬರ್ತಾರ ಮ್ಯಾಲ ತೋರಿಸ್ತಾನಂತ.
ಬಹಳ ಖುಷಿ ಆಯಿತು. I wish Rekha, Anu and everybody all the best. ಈ ಒಂದು
ಮನವಾಕತ್ತಾನನ್ನಾಕಿಯ ನಗು ಮೋಗದ ಬಿಳಿ
ಹರ ಹರ ಮಹಾದೇವಲ್ಲಿ ದಕ್ಷಬ್ರಹ್ಮ ಆಗಿದ್ರಲ್ಲ ಅವರವರು.
ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ ನೀರ ತೆರ ಮನದ.
ಜೋಡಿ ಅಕ್ಕಿ ಒಳಗೆ ಅಜ್ಜಿ ಆಗಿದ್ರೆ ಶಾರದಮ್ಮಜ್ಜಿ ಅಂತಂತೇಳಿ. ನಮ್ಮ ಮಮ್ಮಿ ಸಿಕ್ಕಾಪಟ್ಟೆ ಇಷ್ಟ ಇದ್ರು ಇವ್ರು, ಇಷ್ಟ ಆಗಿದ್ರು ಅವಾಗ ಶಾರದಮ್ಮಜ್ಜಿ. ಜೋಡಿ ಅಕ್ಕಿ ಜೀ ಕನ್ನಡ. ಎಲ್ಲಾರು ಬಂದಾರ್ರಿಪ್ಪ ಇಲ್ಲಿ. ಗಾಡ್.
ಕತ್ತಳಲ್ಲ ನನ್ನೇ ಬೇಸತ್ತು ನಾಕು ತೀರಲು ಕತ್ತತ್ತಿ ಮುತ್ತಿದ್ದು ಅಳಲು. ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿ
ನಾವು ನಮ್ಮೂರು ಶೋ ಒಳಗೆ ಇವ್ರ ಅದಾರಲ್ರಿ ಇಬ್ರು, ನಂಗೆ ಅವ್ರ ಹೆಸರು ಗೊತ್ತಿಲ್ಲ. ನಾ ಆ ಶೋ ಏನು ನೋಡಂಗಿಲ್ಲ, ಬಟ್ ನಾನು ನೋಡಿದ್ದೆ ಇವ್ರನ್ನ ಇನ್ಸ್ಟಾಗ್ರಾಮ್ ಒಳಗೆ, ರೀಲ್ಸ್ ಒಳಗೆ. ಇವ್ರ ಸಂಬಂಧ ಇವ್ರು ಇಷ್ಟರು ಬಂದಿದ್ರ ಅವತ್ತು.
ಇದರೆ ಮೈದೋಡವಿ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು. ನಾ ಮುತ್ತಿಸಲು ತಪ್ಪಿದ್ದರೆ, ಓ, ನಾ ಮುತ್ತಿಸಲು ತಪ್ಪಿದರೆ ಮೈದೋಡವಿ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು.
ಎಲ್ಲಾರು ಒಂದ ಪ್ರೇಮ್ನಾಗ. ಹಾ ಮ್ಯಾಮ್.
ಏನ್ ಮಾಡೋಣ?
ಏನ್ ಮಾಡೋಣ ಏನ್ ಮಾಡೋಣ ಅಂತಂದ್ರೆ ಅದಕ್ಕೆ ಗೀತಾ ಮೇಡಮ್ ಅವ್ರು ಸರ್ ರೀ ಏನಾದ್ರೂ ಮಾಡೋಣ ಅಂತೇಳಿ ಅಂತಂದ್ರು. ಅದಕ್ಕೆ ಆಲ್ are laughing.
ಹಾಗಿದ್ರೆ ನಾವೇನ್ ಮಾಡೋಣ? ಹಾಗಿದ್ರೆ ಇಳಾ ಬೊಟಿಕ್ಗೆ ಹೋಗೋಣ. ಎಲ್ಲರೂ ಮಜಾ ಮಸ್ತಿ ಮಾಡೋಣ.
Ma'am, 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 please say hi. Ma'am, say hi. Ma'am, say hi. Big thanks, ma'am. Big thanks ರೀ ಮ್ಯಾಮ್. Thanks ರೀ. Thanks ರೀ ಸುಮಮ್ಮ.
ಕನ್ನಡ ಇಂಡಸ್ಟ್ರಿ ಒಳಗಿನ ಎಲ್ಲ ಆ್ಯಕ್ಟರ್ಸ್ಗಳು ಇಲ್ಲೇ ಅದಾರ. ಸೊ ಎಲ್ಲರೂ ಈಗಿಲ್ಲೇ ಮೇಡಮ್ ಅವ್ರುಗಳು, ಆ್ಯಕ್ಟ್ರೆಸಸ್ಗಳು, ಕನ್ನಡ ಇಂಡಸ್ಟ್ರಿ ಒಳಗೆ ಎಲ್ಲರೂ ಒಳ್ಳೆ ಒಳ್ಳೆ ಅಷ್ಟರು ಕೂಡ ಹೆಸರಿದ್ದಾರಣ್ಣ. ಒಬ್ರಿಗಿಂತ ಒಬ್ಬರು ದೊಡ್ಡ ದೊಡ್ಡ ಕಲಾವಿದರು. ಸೊ ಅವ್ರಿಗಿಲ್ಲಿ ರೀಲ್ಸ್ ಮಾಡತ್ತಾರ ರೀ. ಇನ್ನೊಂದು ರೀಲ್ಸ್ ರೀ ಪಾಯ್ಕೊಳ್ಳೆ. ಆ ರೀಲ್ಸ್ ಮುಗೀತು, ಹೆಣ್ಣಿಗೆ ಸೀರೆ ಹಾಕಿ ಅಂದ. ಈಗ ಇನ್ನೊಂದು ರೀಲ್ಸ್ ಮಾಡತ್ತಾರ.
ಅವ್ರ ಮಗಳು ನಿಧಿ ಕೂಡ ಇದ್ದಾರೆ. She is also an advocate and Vasant ಅಣ್ಣ is also an advocate, ಇಲ್ಲೇ ಇದ್ದಾರೆ. ಅಂಡ್ ಒಂಥರ ಕುಟುಂಬ ಚೆನ್ನಾಗಿದೆ ಇದು ಆಕ್ಚುಲಿ.
ಇದಾ ಮೇಡಮ್ ಅವ್ರ ಗಾಡಿ? ಹಾಂ, ಸುಧಾರಾಣಿ ಮೇಡಮ್ ಅವ್ರನ್ನ ಪಿಕ್ಚರ್ನಾಗ ನೋಡ್ತಿದ್ದೀವಿ ಮತ್ತು ಒಳ್ಳೆ ಧಾರಾವಾಹಿಯಾಗ ನೋಡ್ತಿದ್ದೀವಿ. ಫಾರ್ the first time ನಾನು ಪಿಕ್ಚರ್ನಾಗ ನೋಡ್ತಿದ್ದೆ ಮತ್ತು ಧಾರಾವಾಹಿ ನೋಡ್ತಿದ್ದೆ. ಫಾರ್ the first time ರಿಯಲಾಗಿ ನೋಡಕತ್ತೀನಿ. I am so happy.
ಸೊ ಫೋನ್ ಅಲ್ಲಿ ಸ್ವಿಚ್ ಆಫ್ ಆಗಿಬಿಡ್ತು, ಅದಕ್ಕಾಗಿ ಅಲ್ಲಿ ಮತ್ತು ಏನೂ ತೋರ್ಸೋಕ್ಕಾಗಲಿಲ್ಲ. ಈಗ ಹೊಂಟೇನಿ ನನ್ನ PGಗೆ. ಇನ್ನೊಂದು ಸ್ವಲ್ಪ ದೂರ ಐತಿ. PGಗೆ ಹೋದ್ಮೇಲೆ ಸಿಗ್ತೇನಂತ. ಸ್ಟೇಟ್ ಆಗಿದೆ. ನಾವು I am in metro. Charge ಇದ್ದಿದ್ದು ಚಾರ್ಜ್ ಇದ್ದೇನೆ. Stop Vijayanagar. And this is metro, all you all know. Friends, ಈಗ ನೋಡ್ರಿಪ್ಪ, ಸ್ನಾನ ಮಾಡಿನೂ ಬಂದಾತ. ಸೊ ಈಗ ಏನು ಮಾಡ್ತಾನಪ್ಪ ಅಂತ, ಎದಕ್ಕೆ ವಿಡಿಯೋ ಮಾಡ್ಕೊಳತನಪ್ಪ ಅಂತಂದ್ರೆ, ಅಲ್ಲಿದ್ದು ಪೂರ್ತಿ ಎಕ್ಸ್ಪೀರಿಯನ್ಸನ್ನು ನಾಳೆ ಬೆಳಗ್ಗೆ ಶೇರ್ ಮಾಡ್ತಾನಂತ. ಈಗ ಸದ್ಯಕ್ಕೆ ಏನಪ್ಪ ಅಂದ್ರೆ, ಈಗ ಮಾತ್ರ PG ಬಂದಾತ. ಅವ್ರು ಕೇಳಿನೇ ಒಂದಿಷ್ಟು ಅನ್ನ ತೊಗೊಂಬಂದಿದ್ದೆ. ಆ್ಯಂಡ್ ಅವ್ರು ಹೇಳಿದ್ರು, ಇಲ್ಲ ಅಷ್ಟು ತೊಗೊಂಡೋಗಂತ ಹೇಳ ಅಂತ ತೋರ್ಸಿಲ್ಲ ತೋರ್ಸಿಲ್ಲ. ಅವ್ರು ಕೇಳಿ ತೊಗೊಂಬಂದಿನಿ. ಮತ್ತು ಹೊಳ್ಳೆ it was a wonderful experience. ಅದ್ರ ಬಗ್ಗೆ ಪೂರ್ತಿ ಮಾಹಿತಿನ ನಾ ಹೇಳ್ತಾನಂತ. ಯಾಕಪ್ಪ ಅಂತಂದ್ರೆ, ಹೆಣ್ಮಕ್ಳು, ಇಬ್ರು ಹೆಣ್ಮಕ್ಳು ಕೂಡ್ಕೊಂಡ ಒಂದು ಬೊಟಿಕ್ ಆಗಲಿ, ಒಂದು ಬಿಸ್ನೆಸ್ ಆಗಲಿ ಮಾಡೋದು ಅದು ಸಾಮಾನ್ಯ ವಿಷಯ ಅಲ್ಲ, ಅದು ಬೆಂಗಳೂರು ಅಂತ ಸಿಟಿ ಒಳಗೆ. ಸೊ ಅದ್ರ ಬಗ್ಗೆ I want to talk tomorrow. ಬೆಳಗ್ಗೆ ಸಿಗ್ತಾನಂತ. ಇಷ್ಟ. ಆ್ಯಂಡ್ ಇವತ್ತಿನ ದಿನ ಮಾತ್ರ ಹಿಂಗಿತ್ತು, ಅರ್ಧ ಖುಷಿ ಇತ್ತು, ಅರ್ಧ ಒಂದು ಸ್ವಲ್ಪ ದುಃಖ ಅನ್ಸಾಕತ್ತಿತ್ತು. ಯಾಕಪ್ಪ ಅಂದ್ರೆ ಇವತ್ತು ನನ್ನ ಅಚ್ಚುಮೆಚ್ಚಿನ ಕವಿ ಎಸ್ ಎಲ್ ಭೈರಪ್ಪ ಅವರು ನಮ್ಮನ್ನೆಲ್ಲ ಅಗಲಿದ್ದು. ಇನ್ನೊಂದೇನಪ್ಪ ಅಂದ್ರೆ, ಅಲ್ಲಿ ದೊಡ್ಡ ದೊಡ್ಡ ಆಕ್ಟ್ರೆಸ್ಗಳು, ನಾನು ಅವ್ರನ್ನೆಲ್ಲ ಟಿವಿ ಒಳಗೆ, ಫೋನ್ ಒಳಗೆ ಮತ್ತು ಒಳ್ಳೆ ಸ್ಕ್ರೀನ್ ಮೇಲೆ ನಾವು ಅವ್ರನ್ನ ನೋಡಿ, ಅವ್ರ ಆ್ಯಕ್ಟಿಂಗ್ ನೋಡಿ ಖುಷಿ ಪಟ್ಟಂತವ. ಅವ್ರನ್ನ ಕಣ್ಣಾರ ನೋಡಿ ಅವ್ರಿಗೆ ನಾನು ಊಟ ಬಡಿಸೋದಾಗ್ಲಿ, ಅವ್ರಿಗೆ ನಾನು ಸರ್ವಿಸ್ ಕೊಡೋದಾಗ್ಲಿ, ಅದೆಲ್ಲ ಮಾಡೋ ಮುಂದೆ ಒಂದು ಸ್ವಲ್ಪ ಖುಷಿ ಅನ್ಸಾಕತ್ತಿತ್ತು. But one part of my heart ಅಥವಾ ನನ್ನ ಮೈಂಡ್ ಒಳಗೆ ಇವತ್ತು ಅಂತ ದೊಡ್ಡ ಕವಿ ನಮ್ಮನ್ನ ಅಗಲಿದ್ರಲ್ಲ ಅಂತ ಹೇಳಿ ಒಂದಿತ್ತು. ಸೊ ಬೆಳಗ್ಗೆ ಸಿಗ್ತಾನಂತ, ಸ್ಟೇ ಆಗಿದೆ. ಯೆಸ್ಟರ್ಡೇ ವ್ಲಾಗ್ ಒಳಗೆ ಹೇಳಿದ್ದೆ, ಅಲ್ಲಿದ್ದು ನನಗೆ ಏನೇನು ಅನುಭವ ಆತು ಅಂತಂತೇಳಿ ನಾ ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾನಂತ ಅಂತೇಳಿ. ಫಸ್ಟ್ ನನಗೆ ಅಲ್ಲಿಗೆ ಹೋದಾಗ ನನಗೆ ಏನು ಗೊತ್ತಿದ್ದಿಲ್ಲ. ನಾ ಹೊಂಟಿದ್ದು ಒಬ್ಬ ಆ್ಯಕ್ಟ್ರೆಸ್ ಅವರ ಶೋರೂಮ್ ಓಪ್ನಿಂಗಿಗೆ ಅಂತಂತೇಳಿ. ನಾ ಜಸ್ಟ್ ಒಂದು ಯಾರ್ದೋ ಒಬ್ರು ಶ್ರೀಮಂತರ ಶೋರೂಮ್ ಓಪ್ನಿಂಗ್ ಅಂತಂತ ಅಂತ ಅನ್ಕೊಂಡಿದ್ದೆ. ಆಲ್ಮೋಸ್ಟ್ ಆಲ್ ಬೆಂಗಳೂರೊಳಗೆ ಶೋರೂಮ್ ಓಪ್ನಿಂಗ್ ಇತ್ತಪ್ಪ ಅಂದ್ರೆ ಯಾರ್ದಾದ್ರೂ ಆ್ಯಕ್ಟ್ರೆಸ್ ಅಥವಾ ಆ್ಯಕ್ಟರ್ ಅಥವಾ ಒಬ್ಬ ಪೊಲಿಟಿಷಿಯನ್ ಕರೆಸಿಸ್ತಾರ ಹಿಂಗೆ ಓಪನಿಂಗ್ ಮಾಡಕ್ಕಂತಂದು ಅಂತೇಳಿ. ಸೊ ನನ್ನ ತಲೆಯೊಳಗೆ ಥಾಟ್ ಅದ ಇತ್ತು, ಯಾರಾದರೂ ಒಬ್ಬ ಆ್ಯಕ್ಟ್ರೆಸ್ ಅಥವಾ ಆ್ಯಕ್ಟರ್, ಪೊಲಿಟಿಷಿಯನ್ ಅಥವಾ ಒಬ್ರು ಯಾರಾದರೂ ನೋನ್ ಪರ್ಸನ್, ಅಂದ್ರೆ ಜನಕ್ಕೆ ಎಲ್ಲರಿಗೂ ಗೊತ್ತಿರುವಂಥ ಒಬ್ಬ ಸೆಲೆಬ್ರಿಟಿ ಬರ್ಬೋದು ಅಂತ ಅನ್ಕೊಂಡಿದ್ದೆ. ನಾನು ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ನಂಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು, ನಾ ಫಂಕ್ಷನ್ ಇರೋದನ್ನೇ, ಶೋರೂಮ್ ಓಪನಿಂಗ್ ಇರೋದನ್ನ ಒಬ್ಬ ಮೂವಿ ಆ್ಯಕ್ಟ್ರೆಸ್ ಅವರು ಮೂವಿ ಒಳಗೆ ಮಾಡ್ಯಾರ ಮತ್ತು ಒಳ್ಳೆ ಸೀರಿಯಲ್ಸ್ ಮಾಡ್ಯಾರ, ಭಾಳಷ್ಟು ಮಾಡ್ಯಾರ. ನಾನು ಸಣ್ಣಂದಿದ್ದಾಗ ಅವ್ರ ಮೂವಿ ಯಾವ್ದು ನೆನಪೈತಪ್ಪ ಅಂದ್ರೆ ನನಗೆ ದೇವರು ಕೊಟ್ಟ ತಂಗಿ ಅಂತ ಕಾಣುತ್ತೆ. ನಾ ಅದನ್ನು ಭಾಳ ನೋಡ್ತಿದ್ದೆ ಅವಾಗ. ಯಾವಾಗೆಲ್ಲ ಹಾಕ್ತಾರೆ ಅವಾಗ ನೋಡ್ತಿದ್ದೆ. ಅದ್ರಾಗ ಬಹುಶಃ ಅದಾರೇನೋ ಅಂತಂತೇಳಿ ನನಗೆ ಅನ್ಸಾಕತ್ತೈತಿ. ಸಾರಿ, ನಾ ಚೆಕ್ ಸದಕ್ಕೆ ನಾನು ಫೋನ್ ಒಳಗೆ ಚೆಕ್ಕೂ ಮಾಡಿಲ್ಲ, ಹಂಗೆ ಹಂಗೆ ಹೇಳತ್ತೇನೆ. ಬಟ್ ಅದು ಬಿಟ್ಟು ಮತ್ತೆ ಒಳ್ಳೆ ನಮ್ಮ ಮಮ್ಮಿ ಭಾಳ ಹೇಳ್ತಿದ್ರು ಸೀರಿಯಲ್ ಬಗ್ಗೆ, ಮಾಯಾಮೃಗ ಅಂತನೂ ಸೀರಿಯಲ್ ಬಗ್ಗೆ ಭಾಳ ಹೇಳ್ತಿದ್ಲು ಮಮ್ಮಿ. ಅದು ಅವಾಗ ಹಂಗೆ ಬರ್ತಿತ್ತು, ನಾ ಅವಾಗ ಸಣ್ಣಾಕಿದ್ನಿ, ಹಂಗೆ ಅಂದ್ರೆ ನಮ್ಮ ಮಮ್ಮಿ ಈಗ I think 39 ವಯಸ್ಸು, ಒಂದು 20-25 ವರ್ಷದಿಂದ ನಮ್ಮ ಮಮ್ಮಿ ಆ ಸೀರಿಯಲನ್ನು ಭಾಳ ನೋಡ್ತಿದ್ಲಂತ ನಮ್ಮ ಮಮ್ಮಿ ಈಗೂ ಅಂತಿರ್ತಾಳೆ ನಮ್ಮ ಮಮ್ಮಿ, ಹಂಗೆ ಬರ್ತಿತ್ತು ಅವಾಗ ಒಂದು ಸೀರಿಯಲ್ ಭಾರಿ ಇತ್ತಂತಂತ ಅಂತಿರ್ತಾಳೆ. ಸೊ ಮಾಯಾಮೃಗ ಅಂತನ್ನೋ ಒಂದು ಧಾರಾವಾಹಿಯೊಳಗೆ ಆ್ಯಕ್ಟ್ ಮಾಡ್ದಂಥವ್ರು ಅವರು Rekha madam. And Rekha madam ಮತ್ತು ಅವರ ಕ್ಲೋಸ್ ಫ್ರೆಂಡ್ ಅನು ಅವ್ರು ಸೇರಿ ಇಳಾ ಅಂತ ಅನ್ನೋ ಒಂದು ಬೋಟಿಕ್ಕನ್ನು ಸ್ಟಾರ್ಟ್ ಮಾಡ್ಯಾರ. ಸೊ ಹಂಗಾಗಿ ಅಲ್ಲಿದ ಅನುಭವ ಅಂತಂದ್ರೆ ಇಷ್ಟ. ನಾನು ಇತ್ತಿತ್ತಲಾಗ ಒಂದ್ರ ಬಗ್ಗೆ ಸ್ಟಡಿ ಮಾಡಿದ್ದೆ, ಏನಂತಂತೇಳಿ ಒಂದು ಸೆಕೆಂಡ್ ನಿಮಗೆ ಅದ್ರ ಬಗ್ಗೆ you can see here. ನಾನು ಇತ್ತಿತ್ತಲಾಗ ಸೋಷಿಯಲ್ ಜಸ್ಟಿಸ್ ಅಂತೇಳಿ ಒಂದು ನನಗೆ ಸಿಲೆಬಸ್ ಸಿಗೈತಿ. ನಾ ಅದ್ರ ಬಗ್ಗೆ ಸ್ಟಡಿ ಮಾಡೋ ಮಟ್ಟಕ್ಕೆ ವಿಮೆನ್ ವಲ್ನರಬಿಲಿಟೀಸ್ ಅಂತ ಹೇಳಿ, ಮಹಿಳೆಯರನ್ನ ಸಬಲೀಕರಣ ಮಾಡೋದು ಹೆಂಗ, ಮಹಿಳೆಯರು ಅಬಲೆಯರಲ್ಲ ಸಬಲೆಯರು ಅಂತಂತೇಳಿ ಜಗತ್ತಿಗೆ ತೋರಿಸೋದು ಹೆಂಗ ಅಂತ ಅನ್ನೋದ್ರ ಬಗ್ಗೆ ನಾನು ಸ್ಟಡಿ ಮಾಡಿದ್ದೆ. ಕಾಣ್ಸಕತ್ತಿರ್ಬೋದು, ವುಮೆನ್ಸ್ ವಲ್ನರಬಿಲಿಟೀಸ್ ಇನ್ ಇಂಡಿಯಾ ಅಂತೇಳಿ. ನಾ ಅದ್ರ ಬಗ್ಗೆ ಸ್ಟಡಿ ಮಾಡಿದಾಗ ನನಗೆ ಅರ್ಥ ಆಗಿತ್ತು, ಮಹಿಳೆಯರು ಸ್ವಂತ ತಮ್ಮ ಕಾಲ ಮೇಲೆ ತಾವು ನಿಲ್ಲಾಕ ಅವ್ರಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತೆಲ್ಲ ಅದ್ರ ಬಗ್ಗೆ ನಮ್ಮ ಮಾಹಿತಿ ಸಂಗ್ರಹ ಮಾಡಿದ್ದೆ. ಸೊ ಅದನ್ನ ಕಣ್ಣಾರ ನೋಡಿದ ಒಂದು ಅನುಭವ ಆಯ್ತು ನನಗಲ್ಲಿ. ಯಾಕಂತಂದ್ರೆ ಇಬ್ಬರು ಹೆಣ್ಮಕ್ಳು ಸೇರಿ ಒಂದು ಬೊಟಿಕ್, ಒಂದು ಸ್ಮಾಲ್ ಬಿಸ್ನೆಸ್ ಥರ ಸ್ಟಾರ್ಟ್ ಮಾಡೋದೇನೈತಲ್ಲ, ಅದು ನಮ್ಮ ಭಾರತೀಯ ಸ್ತ್ರೀಯರು ಅಬಲೆಯರಲ್ಲ ಸಬಲೆಯರು ಅಂತಂತೇಳಿ ಹೇಳಕ್ಕೆ ಒಂದು ಸೂಕ್ತ ಉದಾಹರಣೆ ಅಂತ ಅನ್ಬೋದು. ನನಗಲ್ಲಿ ಚಿತ್ರಾಲ್ ಮೇಡಮ್ ಅವರು ಮತ್ತು ಹೊಳ್ಳಿ ಸುಧಾರಾಣಿ ಮೇಡಮ್, ಕುಸುಮಮ್ಮ ಮತ್ತು ಹೊಳ್ಳಿ ನ್ಯೂಸು ನ್ಯೂಸು ಚಾನಲ್ ಈಗ ಸದ್ಯಕ್ಕೆ ಸ್ಟಾರ್ಟ್ ಮಾಡ್ಯಾರ ಹರೀಶ್ ನಾಗರಾಜ್ ಸರ್ ಮತ್ತು ರೇಖಾ ಮೇಡಮ್ ಮತ್ತು ಹೊಳ್ಳೆ ಸದ್ಯಕ್ಕೆ ಇಂಡಸ್ಟ್ರಿ ಒಳಗೆ ಅಜ್ಜಿ ಕ್ಯಾರೆಕ್ಟರ್ ಮತ್ತು ತಾಯಿ ಕ್ಯಾರೆಕ್ಟರ್ ಮಾಡುವಂಥ ಅಷ್ಟು ಆ್ಯಕ್ಟರ್ಸ್ಗಳು, ನಮ್ಮ ಹುಬ್ಬಳ್ಳಿಯವರಾದಂತಹ ಮಾಲತಿ ಸರ್ದೇಶ್ ಪಾಂಡೆ ಅವರು, ಭಾಳಷ್ಟು ಮಂದಿ ಬಂದಿದ್ರು. ಮತ್ತು ಮಂದಿ ಸೇವಂತಿ ಅಂತೇಳಿ ಒಂದು ಮೂವಿ ಐತಿ, ಅದ್ರೊಳಗೆ ದೊಡ್ಡಣ್ಣನವರ ಹೆಂಡತಿಯಾಗಿ ವಿಜಯ ರಾಘವೇಂದ್ರ ಅವರ ತಾಯಿಯಾಗಿ ಪಾತ್ರ ಮಾಡ್ಯಾರ, ಅವರೆಲ್ಲ ಬಂದಿದ್ರು. ಮತ್ತು ಜೋಡಿ ಅಕ್ಕಿ ಒಳಗೆ ಶಾರದಮ್ಮಜ್ಜಿ ಅಂತ ಹೇಳಿ ಆ್ಯಕ್ಟ್ ಮಾಡಿದ್ರು, ಅವ್ರು ಬಂದಿದ್ರು. ಭಾಳಷ್ಟು ಮಂದಿ ಎಲ್ಲ ಬಂದಿದ್ರು. ನನಗೆ ಎಷ್ಟು ಸಾಧ್ಯ ಆಕತ್ಲ ಅದನ್ನಷ್ಟು ವಿಡಿಯೋ ಮಾಡೇನಿ. ಆ್ಯಂಡ್ ನಾನು ನಿಮ್ಮ ಅಪ್ಪನೇ ತಗೊಳ್ಳಂಗನ ವಿಡಿಯೋ ಮಾಡೇನಿ ಆ್ಯಕ್ಟ್ರೆಸ್ಗಳದ್ದು. ಆದ್ರೆ ನಾನು I asked Rekha madam, ನಾನು ಅವ್ರನ್ನ ಕೇಳಿದೆ, ಮ್ಯಾಮ್ ನಾನು ಹಿಂಗೆ ರೀ ಒಬ್ಬ ಸ್ಮಾಲ್ ಯೂಟ್ಯೂಬರ್, ನಾ ಹುಬ್ಬಳ್ಳಿ ಅವ್ರಿ, ನಾ ಇಲ್ಲಿ ಸ್ಟಡಿ ಮಾಡಕ್ಕಂತಂದು ಬಂದೇನಿ, ಹಿಂಗೆ ಕೆಲ್ಸಕ್ಕೆ ಬಂದೇನಿ ರೀ. ನನಗೆ ನಿಮ್ಮನ್ನೆಲ್ಲರನ್ನೂ ನೋಡಿ ಒಂದು ಸ್ಮಾಲ್ ವಿಡಿಯೋ ಮಾಡ್ಬೇಕಂತ ಅನ್ಸಾಕತ್ತೈತ್ರಿ, ಒಂದು ಕಂಟೆಂಟ್ ಆಗುತ್ತೆ, ನಾನು can I do ಅಂತ, ನಾ ಅದನ್ನು ವ್ಲಾಗ್ ಮಾಡ್ಬೋದನ್ರಿ ಅಂತ ಕೇಳಿದಾಗ ಆಯ್ತು ಆಯ್ತು ಮಾಡು ಮಾಡು ಅಂತಂತೇಳಿ ಅಂತಂದ್ರೆ. ಸೊ thanks ರೀ ಮೇಡಮ್. ಆ್ಯಂಡ್ ಖುಷಿ ಆಯ್ತು. ನಾ ಇನ್ನೊಮ್ಮೆ ಹೇಳಕತ್ತೇನಿ, ನಾ ಕೆಲ್ಸಕ್ಕೆ ಹೋಗಿದ್ದು ನಾನು ಕೆಲ್ಸಕ್ಕೆ ಹೋಗಲೇಬೇಕು ಅಂತ ಏನಿಲ್ಲ. ಇಲ್ಲಿ ಬೆಂಗಳೂರಿಗೆ ಬಂದಿದ್ದು ನಾ ಕೆಲ್ಸಕ್ಕೆ ಹೋಗಕ್ಕಂತ ಅಂತಲ್ಲ, ಸ್ಟಡಿ ಮಾಡಕ್ಕಂತ ಅಂತೇಳಿ. ನಾ ಇರೋದು PG ಒಳಗೆ. ಅಂದ್ರೆ ನೀವು ಪ್ರಶ್ನೆ ಕೇಳಬಾರ್ದಲ್ಲ, ಸ್ಟಡಿ ಮಾಡಕ್ಕಂತ ಅಂತ ಹೋಗಿ ಕೆಲ್ಸಕ್ಕೆ ಅದಕ್ಕೆ ಹೊಂಟಿ ಅಂತೇಳಿ ಹಿಂಗೆ ಯಾರಿಗಾದ್ರೂ ಪ್ರಶ್ನೆ ಹುಟ್ಬೋದು. ಮತ್ತು ನಮ್ಮ ಮನ್ಯಾಗ ಏನಾದರೂ ಈ ವ್ಲಾಗ್ ನೋಡಿದ್ರೆ ಅವರು ಅನ್ಕೋಬೋದು ನನ್ನ ಸಂಬಂಧ ಕಳ್ಳು ಬಳ್ಳಿ ಒಳಗೆಲ್ಲ. ಹಾಗಾಗಿ ನಾ ಬೆಂಗಳೂರಿಗೆ ಬಂದಿದ್ದೆ ಏನು ಕೆಲ್ಸಕ್ಕೆ ಅಂತಲ್ಲ, ನಾ ಸ್ಟಡಿ ಮಾಡಕ್ಕಂತ ಬಂದನಿ. ಆ್ಯಂಡ್ ನಾನು ಸ್ಟಡಿನೂ ಕೂಡ ಭಾಳ ಚಂದ ಮಾಡಕತ್ತೇನಿ, ನೋಟ್ಸ್ ಗೀಟ್ಸ್ ಎಲ್ಲ ಮಾಡ್ಕೊಂತ ಒಟ್ಟು ಚಂದಂಗೆ ಓದಾಕತ್ತೇನಿ. ಆದ್ರೆ ಇಲ್ಲಿ PG ಒಳಗೆ ನಾ ಇರೋದ್ರಿಂದ PG ಒಳಗೆ ಬೆಳಗ್ಗೆನೂ ಅನ್ನ, ಮಧ್ಯಾಹ್ನನೂ ಅನ್ನ, ರಾತ್ರಿನೂ ಅನ್ನ, ಮೂರು ಹೊತ್ತು ಅನ್ನ ಉಂಡು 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 ಬ್ಯಾಸರಾಗಿ ಹಿಂಗೆ ಒಂದಿನ ಕೆಲ್ಸಕ್ಕೆ ಹೋದ್ನಪ್ಪ ಅಂತಂದ್ರೆ, ಒಂದು ತಿಂಗ್ಳದಾಗ ಒಂದು ಸಲ ಹೋದ್ನಪ್ಪ ಅಂದ್ರೆ ಶಿಸ್ತು ಊಟ ಮಾಡಿ ಕೈ ತುಂಬ ರೊಕ್ಕ ತೊಗೊಂಡು ಬರ್ಬೋದು ಅಂತ ಅನ್ನೋ ಕಾರಣಕ್ಕೆ ನಾನು ಹಿಂಗೆ ಅವ್ರನ್ನ ಹೇಳಿ ಇಟ್ಟಿರ್ತೇನೆ. ಹಿಂಗೆ ಒಂದು ತಿಂಗ್ಳಿಗೆ ಒಂದು ಸಲ ಕೆಲ್ಸಕ್ಕೆ ಹೋಗಿರ್ತೇನೆ. ಈ ಕೆಲಸ ಇದೇನಂತಾರೆ ಅದಕ್ಕೆ ಕ್ಯಾಟ್ರಿಂಗ್ ಅಂತ ಅನ್ನೋ ಕೆಲ್ಸಕ್ಕೆ. ಸೊ ಹಂಗಾಗಿ ಇನ್ನೊಬ್ರು Eyla boutique start ಮಾಡಿದಂತಹ ಅನು ಮೇಡಮ್ ಅವರ ಮಗ ರಾಜ್ಕಮಲ್ ಅಂತಂತೇಳಿ, ಆ ಅಣ್ಣ ಕೂಡ ಒಂದು ಇಷ್ಟ ಅಂತೇಳಿ ಒಂದು ಕೆಫೆನ ಸ್ಟಾರ್ಟ್ ಮಾಡ್ಯಾರಂತ. ಸೊ ಆ ಅಣ್ಣ ಕೂಡ ಭಾಳ ಡೌನ್ ಟು ಅರ್ತ್ ಇದ್ದ, ಎಷ್ಟು ಚಂದ ಮಾತಾಡ್ಸಿದ, ಅದೆಲ್ಲ ಆಗಿತ್ತು. ಸೊ ನಿಮಗೆಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಸೊ ಯಾರಾದರೂ ಈ ವಿಡಿಯೋ ನೋಡಿದರೆ ಪ್ಲೀಸ್ ಇನ್ನೊಬ್ರು ಶೇರ್ ಮಾಡ್ರಿ. And this is what my opinion. ಯಾಕ ಅಂತಂತಂದ್ರೆ ನಾ ಏನು ಸ್ಟಡಿ ಮಾಡಿದ್ನೆಲ್ಲ ವುಮೆನ್ ವಲ್ನರಬಿಲಿಟೀಸ್ ಬಗ್ಗೆ, ಮಹಿಳಾ ಶೋಷಣೆ ಅಥವಾ ಮಹಿಳಾ ಸಬಲೀಕರಣದ ಬಗ್ಗೆ, ಅವರಿಗೆ ನಾವು ಜಾಬ್ ಕೊಡ್ಬೇಕು, ಅವರು ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂತೆಲ್ಲ ಸ್ಟಡಿ ಮಾಡಿದ್ನೆಲ್ಲ, ಅದನ್ನೆಲ್ಲಾನು ಒಂದು ಚಿಕ್ಕ ಉದಾಹರಣೆಯಾಗಿ ನನಗಲ್ಲಿ ನೋಡುವಂತಹ ಅವಕಾಶ ಸಿಕ್ತು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ನಾ TV ಒಳಗೆ ಸ್ಕ್ರೀನ್ ಮೇಲೆ ನೋಡಿದಂಥ ಸುಧಾರಾಣಿ ಮೇಡಮ್ ಅವರು, ಸಿಹಿ ಕಹಿ ಚಂದ್ರು ಸರ್, ಅವ್ರನ್ನ ಎಲ್ಲರನ್ನೂ ನನ್ನ ಕಣ್ಣಾರ ನೋಡುವಂಥ ಅವಕಾಶ ನನಗಲ್ಲಿ ಸಿಕ್ತು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸಾಕತ್ತೇನೆ. Thank you, thank you so much, bye, love you all. ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ ಆದ ವ್ಲಾಗ್ನಾಗ. ನಿಮಗೆ ಹೆಂಗೆ ಅನಿಸ್ತು ಈ ವ್ಲಾಗ್ ಅಂತಂದೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಭಾಳ ಭಾಳ ದಿನ ಆದ್ಮ್ಯಾಗ ಒಂದು ಸ್ವಲ್ಪ ವ್ಲಾಗ್ ಮಾಡಕತ್ತಿದ್ದಕ್ಕೆ ಹೆಂಗೆ ಮಾಡಕತ್ತಾನ ಅಂತೇಳಿ ನನಗೆ ಗೊತ್ತಾಗ್ಬದ್ಲು. ಆ್ಯಂಡ್ ಜಾಸ್ತಿ ಜಾಸ್ತಿ ಎಡಿಟ್ ಸ್ಕಿಲ್ನ ತೋರ್ಸಾಕತ್ತಿಲ್ಲ, ಅಂದ್ರೆ ನಂಗೆ ಅಂತ ನಮೂನಿ ಏನು ಮಾಡಕ್ಕೆ ಬರಂಗಿಲ್ಲ ಎಡಿಟ್. ನನಗೆ ಎಷ್ಟು ತಿಳಿತಿಲ್ಲ ಅಷ್ಟು ತಿಳಿದ್ರ ಮಧ್ಯೆ ಒಳಗೆ ಓದು ಗದ್ದಲೊಳಗೆ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ಯಾನ ಅಂತ ಹೇಳ್ತಾ thanks, thank you so much. ಇದ್ರ ನೆಕ್ಸ್ಟ್ ಒಂದು ಬರ್ತೈತಿ ವ್ಲಾಗ್, ಅದನ್ನು ಆದಷ್ಟು ಬೇಗ ಶೇರ್ ಮಾಡ್ಕೋತಾನಂತ ಹೇಳ್ತಾ thank you so much, bye, love you all. ಸಿಗ್ತಾನಂತ ಏನಾದ್ರು ಸೂಪರ್ ಡೂಪರ್ ಅದು ವ್ಲಾಗ್ನಾಗ.